ಕಾಂಗ್ರೆಸ್ ಮುಖಂಡರಂತ ಪುಟ್ಟಾಂಜನಪ್ಪನವರ ನೇತೃತ್ವದಲ್ಲಿ ನಡೆದಿದೆ. ಅದರ ಭಾಗವಾಗಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ವಿ.
ನಮ್ಮ ತಾಲೂಕಲ್ಲಿ ವೋಟ್ ಚೋರಿ ಮಾಡಿದ್ದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್.
ನಮಗನ್ಸಿದ್ರೆ VM ಸಾಹೇಬರಿಗೆ ಅವ್ರಿಗೆ ಜ್ಞಾಪಕಶಕ್ತಿ ಇಲ್ಲ. ಆದ್ರಿಂದ ಪಾಪ ಅವ್ರನ್ನ ಕರ್ಕೊಂಡ್ಬಂದು ಅವ್ರ ತಲೆ ಮೇಲೆ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ.
ನಿಮ್ 20 ಜನ ಕರೆದು ಬಂದ್ರೆ ಈ ಕಾಂಗ್ರೆಸ್ ಬಂತು ಅಂತಾರಲ್ಲ ಈಗ.
ಸಾಧ್ಯ ಇಲ್ಲ.
ಈಗ ನೀವ್ ಹೇಳೋದಕ್ಕೆ ಮಾಜಿ ಸಚಿವರು ನೇತೃತ್ವದಲ್ಲೇ ನಿನ್ನೆ ನಡೆದಿದೆ. ನೀವು ಹೋಗ್ಬೇಕಾಗಿತ್ತು. ಈಗ ರಾಜೀನಾಮಾ ಆಯ್ತು. ಈಗ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಮಾಡಿದ್ದು ನಿಮ್ದೇ ಪಕ್ಷದ ಕಾರ್ಯಕ್ರಮ ತಾನೆ.
ನಮ್ದೇ ಪಕ್ಷ.
ನಮಗನ್ಸಿದ್ರೆ VM ಸಾಹೇಬರಿಗೆ ಅವ್ರಿಗೆ ಜ್ಞಾಪಕಶಕ್ತಿ ಇಲ್ಲ. ಆದ್ರಿಂದ ಪಾಪ ಅವ್ರನ್ನ ಕರ್ಕೊಂಡ್ಬಂದು ಅವ್ರ ತಲೆ ಮೇಲೆ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ.
ಬರ್ಬೇಕು. ಈಗ ರಾಜೀವ್ ಗೌಡ್ರು ಬಂದು ಹೇಳಿದ್ರೆ ಅದಕ್ಕೆ ಅರ್ಥ ಇರುತ್ತೆ. ರಾಜೀವ್ ಗೌಡ್ರು ಮತ್ತೆ ಇದೇ ಕಚೇರಿ ಅಂತ ಹೇಳ್ತಾರೆ. ಅವ್ರು ಮಾಡ್ತಾ ಇರೋದು ಕಾಂಗ್ರೆಸ್ ಕಾರ್ಯಕ್ರಮ, ಸ್ವಾಗತ ಕಾಂಗ್ರೆಸ್ ಕಚೇರಿ ನಮ್ದೇ ಅಂತ ಬಂದ್ ಮಾಡಿ ನಿಮ್ಮದೇನು
ಮಾಜಿ ಸಚಿವರನ್ನ ಮಿಸ್ಗೈಡ್ ಮಾಡಿ ಕರ್ಕೊಂಡು ಬಂದವ್ರೆ.
ಸರ್, ಕಾಂಗ್ರೆಸ್ ಮೇಲೆ ಟೀಕೆ ಮಾಡಿದಾಗ ಬಿಜೆಪಿ ಅವರಾಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು, ನೀವು ಮಾತ್ರ ಬಂದು ಪತ್ರಿಕಾಗೋಷ್ಠಿ ಮಾಡ್ತೀರಿ, ಬೇರೆಯವ್ರು ಯಾರು ಇಲ್ವಾ ಕಾಂಗ್ರೆಸ್ ಅಲ್ಲಿ ಅಂತ ಕೇಳ್ತಾ ಇದ್ದಾರೆ. ಪಬ್ಲಿಕ್ ಅಲ್ಲಿ ಡೊಮೈನ್ ಅಲ್ಲಿ ಚರ್ಚೆ ಗ್ರಾಸವಾಗ್ತಾ ಇದೆ.
ಇಷ್ಟೇ ಮಂದಿ ಕಾಂಗ್ರೆಸ್ ಇಸ್ತಾ ಇದ್ದಾರೆ ಅಂತ ಹೇಳಿದ್ರೆ
ಈಗ ನೀವು ಇಂಡಿಪೆಂಡೆಂಟ್ ಅಭ್ಯರ್ಥಿ, ಇಂಡಿಪೆಂಡೆಂಟ್ ಅಭ್ಯರ್ಥಿ ಅಂತ ಹೇಳಿದ್ರು. KPCC Bengaluru head ಆಫೀಸ್ನಲ್ಲಿ ಅವರು ಸೇರ್ಪಡೆ ಆಗ್ತಾರೆ. ಈಗ ನಿನ್ನೆ ಬಂದಂತವರೆಲ್ಲ ಕಾಂಗ್ರೆಸ್ನವರೇ, ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಅಂತ ಹೇಳ್ತಾರೆ. ಅದಕ್ಕೇನ್ ಸರ್ ನೀವು? ಶಿಡ್ಲಘಟ್ಟ ಕಾಂಗ್ರೆಸ್ನಲ್ಲಿ ವೋಟ್ ಚೋರ್ ಗದ್ದಿ ಚೋಡ್ ಅಭಿಯಾನ ವಿವಾದ. ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದಲ್ಲಿ ನಡೆದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ನೇತೃತ್ವದ ವೋಟ್ ಚೋರ್ ಗದ್ದಿ ಚೋಡ್ ಸಹಿ ಸಂಗ್ರಹ ಅಭಿಯಾನ ವಿವಾದಕ್ಕೆ ಗ್ರಾಸವಾಗಿದೆ. ಹೌದು, ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ನಡೆದಿದೆ ಎಂದು ಪಕ್ಷದ ಅನೇಕ ಕಾಂಗ್ರೆಸ್ ಮುಖಂಡರು ಕಾಂಗ್ರೆಸ್ ಭವನದಲ್ಲಿ ಸುದ್ದಿಗೋಷ್ಠಿ ಮಾಡಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. INTUC ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದ್ಲಗುರ್ಕಿ ಮುನೀಂದ್ರ ಅವರು ಮಾತನಾಡಿ, ಪಕ್ಷದ ಒಗ್ಗಟ್ಟಾಗಿ ನಡೆಯಬೇಕಿದ್ದ ಅಭಿಯಾನವನ್ನು ಪುಟ್ಟು ಆಂಜನಪ್ಪ ಸ್ವಂತ ವೇದಿಕೆಯಂತೆ ಬಳಸಿಕೊಂಡಿದ್ದಾರೆ. ಕಾಂಗ್ರೆಸ್ನ ಬ್ಲಾಕ್ ಕಾಂಗ್ರೆಸ್ ಮತ್ತು ಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇಲ್ಲದೆ ನಡೆಯಬಾರದು ಎಂದು ಆರೋಪಿಸಿದರು.
ನಿನ್ನೆ ತಾನೇ ಶಿಡ್ಲಘಟ್ಟದಲ್ಲಿ ವೋಟ್ ಚೋರಿ ಗದ್ದಿ ಚೋರ್ ಎಂಬ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮುಖಂಡರಂತ ಪುಟ್ಟಾಂಜನಪ್ಪನವರ ನೇತೃತ್ವದಲ್ಲಿ ನಡೆದಿದೆ. ಅದರ ಭಾಗವಾಗಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ವಿ. ಕಾರಣ ಏನಂದ್ರೆ, ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅದರದ್ದೇ ಆದಂಥ ಒಂದು ಇತಿಹಾಸ ಇದೆ. ಆ ಒಂದು ಇತಿಹಾಸನ ಮರುಕಳಿಸುವ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ಇವತ್ತು ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಅನೇಕ ಇಡೀ ತಾಲೂಕಿನಲ್ಲಿ ತುಂಬ ನೋವನ್ನು ಅನುಭವಿಸ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಒಟ್ಟಿಗೆ ಒಗ್ಗಟ್ಟಾಗಿ ಮಾಡ್ಬೇಕಂತ ಕಾರ್ಯಕ್ರಮ. ಮತ್ತು ಈ ತಾಲೂಕಿನಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಇದೆ. ಆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪಕ್ಷದ ಹೈಕಮಾಂಡ್ ಇದ್ದಂಗೆ. ಆ ತಾಲೂಕು ಮಟ್ಟದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಬ್ಲಾಕ್ ಕಾಂಗ್ರೆಸ್ ಸಮಿತಿಗೆ ಗಮನಕ್ಕೆ ತರಬೇಕು. ಅದ್ರ ಜೊತೆ ಒಂದು ಪೂರ್ವಭಾವಿ ಸಭೆ ಮಾಡಿ ಎಲ್ಲ ಮುಂಚೂಣಿ ಘಟಕಗಳಿದೆ, NS ಇರ್ಬೋದು, ಯೂತ್ ಕಾಂಗ್ರೆಸ್ ಇರ್ಬೋದು, INTC, labour cell ಮತ್ತು ಮೈನಾರಿಟಿ ವಿಭಾಗ ಮತ್ತು ಮಹಿಳಾ ವಿಭಾಗ, ಈ ಥರ ಎಲ್ಲ ವಿಭಾಗಗಳು ಕಾಂಗ್ರೆಸ್ ಪಕ್ಷದಲ್ಲಿ ಇದೆ. ಅವೆಲ್ಲನೂ ಒಳಗೊಂಡಂತೆ ಕಾರ್ಯಕ್ರಮ ರೂಪಿಸಬೇಕಾಯ್ತು. ಆದರೆ ಏಕಾಏಕಿ ಆ ಕಾರ್ಯಕ್ರಮ ಮಾಡಿರೋದು ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ತುಂಬಾ ನೋವುಂಟಾಗಿದೆ. ಅದ್ರ ಬಗ್ಗೆ ಹೋಗಿ ಇವತ್ತು ಏನೋ ಒಂದು ನಿನ್ನೆ ಕಾರ್ಯಕ್ರಮ ಮಾಡಿದೆ, ಅದನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ. ಆ ಜೊತೆಗೆ ಇವತ್ತು ಅವ್ರು ಮಾಡಿದ ಕಾರ್ಯಕ್ರಮ ಒಂದು ಕಡೆ ಅವ್ರಿಗೆ ಸ್ವಾಗತ ಕೊಡ್ತಾರೆ. ಯಾಕಂದ್ರೆ ಎರಡು ಬಾರಿ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಸ್ಪರ್ಧಿಸಿದ್ರು, ಎರಡು ಬಾರಿ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಸ್ಪರ್ಧಿಸಿದ್ರು. ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಾರೆ, ಅದಕ್ಕೆ ನಮ್ಗೆ ಸ್ವಾಗತ ಕೊಡ್ತಾ ಇದ್ರಿ.
ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಗಾಯತ್ರಿ ಮಾತನಾಡಿ, ವಿ ಮುನಿಯಪ್ಪ ಅವರಿಗೆ ಜ್ಞಾಪಕ ಶಕ್ತಿ ಇಲ್ಲ, ಅವರಿಗೆ ಗೂಬೆ ಕೂರಿಸಿ ಕರೆದುಕೊಂಡು ಬಂದಿದ್ದಾರೆ ಎಂದು ತೀವ್ರವಾಗಿ ವಾಗ್ದಾಳಿ ನಡೆಸಿದರು.
ಇದೆ ಸರಿ, ಇದೇ ರಾಜೇಗೌಡರು ಇದೇ ಕಚೇರಿಯಲ್ಲೇ ಹೇಳ್ತಾರೆ, ಅವ್ರು ಮಾಡ್ತಾ ಇರೋದು ಕಾಂಗ್ರೆಸ್ ಕಾರ್ಯಕ್ರಮ.
ಅವ್ರನ್ನ ಮುಂದೆ ಇಟ್ಕೊಂಡು ಅವರು ಹೇಳ್ತಾ ಇದ್ದಾರೆ. ಈಗ 2003ರಲ್ಲಿ ಎಲೆಕ್ಷನ್ ಅಲ್ಲಿ ಮಾಡಿದ್ದಾರೆ.
ಅಲ್ಲಿಗೆ ಶ್ರೀನಿವಾಸ ರಾಮಯ್ಯ ಅವರು ನಿಷ್ಠಾವಂತರಲ್ವಾ ಮೇಡಮ್? ಮೇಡಮ್, ಅಲ್ಲಿಗೆ ಶ್ರೀನಿವಾಸ ರಾಮಯ್ಯ ಅವರು ನಿಷ್ಠಾವಂತರಲ್ಲ?
ಯಾರು?
ಶ್ರೀನಿವಾಸ ರಾಮಯ್ಯ ಸರ್.
ಕಾಂಗ್ರೆಸ್ ಕಾರ್ಯಕರ್ತರೇ, ಅವ್ರಂತಲ್ಲ. ಈಗ ಏನ್ ಕ್ಯಾಂಡಿಡೇಟ್ ಬಂದಿದ್ರಲ್ಲ ವಿಶ್ವ
ಈಗ ನಾವ್ ಹೇಳ್ತಾ ಇರೋದು
ಅಲ್ಲ, ನೀವು ಎಲ್ಲರೂ ಅಂತ ಹೇಳಿದ್ರಲ್ಲ ಅವ್ರಿಗೆ.
ಆಂಜಿನಪ್ಪನವ್ರು ಮಾತ್ರ, ಅವ್ರ ಬಗ್ಗೆ ಮಾತ್ರ ನಾವು ಮಾತಾಡ್ತಾ ಇದ್ದೀವಿ. ಅವರು ನಿಷ್ಠಾವಂತ ಕಾರ್ಯಕರ್ತರಲ್ಲ. 2023ರಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಅವರು. ನಿಮ್ಗೆ ಗೊತ್ತಿರೋ ವಿಷಯ, ಗೊತ್ತಿದ್ದ ವಿಷಯ
ಅಲ್ಲ, ನಿಮ್ಮ ಪಕ್ಷದ ಹಿರಿಯ KPCC ಅಧ್ಯಕ್ಷ ಅವ್ರನ್ನ ಸೇರಿಸ್ಕೊಂಡಾಗ ನಿಮ್ಮದು ಏನು ಗೊಂದಲ ಅಂತ.
ನಿನ್ನೆ ಬಂದು ಸೇರಿದ್ದಾರೆ ಸರ್, ಇಲ್ಲ ಅಂದಿಲ್ಲ. ಇದು ಪಕ್ಷ ಸಮುದ್ರ ಇದ್ದಾಗೆ ಬರ್ಬೋದು, ಅದರಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಇವತ್ತು ನಮ್ಮ ಇಂಡಿಪೆಂಡೆಂಟ್ ಈಗ ಕೋಆರ್ಡಿನೇಟರ್ ಆಗಿದ್ದಾರೆ, ಮತ್ತೆ ಡೆಪ್ಯೂಟಿ MLA ಸಾಹೇಬರಿದ್ದಾರೆ, ಅವ್ರಿಗೊಂದು ಮಾಹಿತಿ ಇಲ್ಲ. ಈಗ ನಾವು ಇಷ್ಟೊಂದು ಕಾರ್ಯಕರ್ತರಿದ್ರೆ ನಮಗೊಂದು ಮಾಹಿತಿ ಇಲ್ಲ, ಅವ್ರು ಹೆಂಗ್ ಮಾಡುದು?
ಅವರೇ ಹೇಳಿದ್ರಲ್ಲ ಮೇಡಮ್, ಅವ್ರ ಕಾರ್ಯಕ್ರಮ ಮಾಡ್ತಾ ಇದ್ರೆ ಮಾಡ್ಕೊಳ್ಳಿ ಅಂತ ಹೇಳಿದಾರಲ್ಲ.
ಹೆಂಗಿಲ್ಲ. ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿರೋದ್ರಿಂದ ನಮ್ಮ ರಾಜೇಗೌಡರು ಹೇಳಿದಾರಲ್ವಾ, 16ನೇ ತಾರೀಕು ಇದೇ ಭಾನುವಾರ ಇಲ್ಲಿ ಮಾಡ್ಬೇಕು ಪ್ರೊಟೆಕ್ಟ್ ಅಂತ ಹೇಳಿದ್ದಾರೆ. ಇವ್ರು ಅವ್ರಿಗೂ ವಿಷಯ ತಿಳಿಸಿಲ್ಲ, ನಮಗೂ ವಿಷಯ ತಿಳಿಸಿಲ್ಲ. VM ಸಾಹೇಬರಿಗೆ ಅವ್ರಿಗೆ ಜ್ಞಾಪಕಶಕ್ತಿ ಇಲ್ಲ. ಆದ್ರಿಂದ ಪಾಪ ಅವ್ರನ್ನ ಕರ್ಕೊಂಡ್ಬಂದು ಅವ್ರ ತಲೆ ಮೇಲೆ ಗೂಬೆ ಕೂರ್ಸೋ ಕೆಲಸ ಮಾಡ್ತಾ ಇದ್ದಾರೆ. ಇದೇ ತರ ಮಾಡಿ ಹೋದ್ ಸಾರಿನೂ ಪಕ್ಷ ಹಾಳಾಗೋಯ್ತು, ಮೂರನೇ ಸ್ಥಾನಕ್ಕೆ ತಂದಿಟ್ಟಿದ್ದಾರೆ. ಮತ್ತೆ ಈಗ ಅದೇ ಕೆಲಸ ಮಾಡಕ್ಕೆ ಹಾಕೊಂಡು ಬರ್ತಾ ಇದ್ದಾರೆ.
ಮುತ್ತೂರು ವೆಂಕಟೇಶ್ ಮಾತನಾಡಿ, ಬಿಜೆಪಿ ದೇಶದಲ್ಲಿ ವೋಟ್ ಚೋರಿ ಮಾಡಿದರೆ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ವಿರುದ್ಧ 2 ಸಲ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ ಇಂಡಿಪೆಂಡೆಂಟ್ ಅಭ್ಯರ್ಥಿ ನಿಜವಾದ ವೋಟ್ ಚೋರ್ ಎಂದು ವಾಗ್ದಾಳಿ ನಡೆಸಿದರು.
ಎರಡು ಸರಿ, ಎರಡು ಬಾರಿ ಐದೈದು ಮೊನ್ನೆ 5 ವರ್ಷದಲ್ಲಿ ಸೋತಿಸಿದ್ದು, ಅದ್ರಕ್ ಮೊದಲು 5 ವರ್ಷ ಸೋಲ್ಸ್ಬೇಕು ಅಂತ ಬಂದಿದ್ದಂತ ಅವರು ಸ್ವತಂತ್ರ ಅಭ್ಯರ್ಥಿ ಆಗಿರುವ ಅವರು ನಮ್ಮ ದೇಶದಲ್ಲಿ ಎಲ್ಲಾ ಬಿಜೆಪಿ ಅವರು ಓಟ್ ಚೋರಿ ಮಾಡಿದ್ರೆ ನಮ್ಮ ತಾಲೂಕಲ್ಲಿ ನಮ್ಮ ತಾಲೂಕಲ್ಲಿ ವೋಟ್ ಚೋರಿ ಮಾಡಿದ್ದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್. ನಮ್ಮ ದುರಾದೃಷ್ಟ ಏನಂದ್ರೆ ಅವರೇ ಬಂದು ವೋಟ್ ಚೋರಿ ಕಾರ್ಯಕ್ರಮ ಮಾಡ್ತಾ ಇರೋದು. ಇದು ನಗಬೇಕೋ ಅಳಬೇಕೋ ಗೊತ್ತಾಗ್ತಾ ಇಲ್ಲ. ವೋಟ್ ನಿಷ್ಠಾವಂತ ಕಾರ್ಯಕರ್ತರು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಇವರು ಎರಡು ಸರಿನೂ ಸೋಲ್ಸ್ಬೇಕಂತ ಬಂದಿದ್ದಾರೆ ಇವರು. ಪಕ್ಷ ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟ ತಾಲೂಕಲ್ಲಿ ಈ ಮಟ್ಟಕ್ಕೆ ಇಳಿಬೇಕಾದ್ರೆ ಮೂಲ ಕರ್ತರಾಗಿರುವಂತವರೇ ಬಂದು ಕಾಂಗ್ರೆಸ್ ಆಫೀಸಲ್ಲಿ ವೋಟ್ ಚೋರಿ ಕಾರ್ಯಕ್ರಮ ನಡೆಸ್ತಾರೆ ಅಂದ್ರೆ ಇದು ಜನ ಅದೇನ್ ಹೇಳ್ಬೇಕಂತ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಪಾರ್ಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಡಿಪ್ಟೇಟ್ ಕ್ಯಾಂಡಿಡೇಟ್ ಇದ್ದಾರೆ, ರಾಜುಗೌಡರು ಇದ್ದಾರೆ. ಇವರು ಓದುವ ಚುನಾವಣೆಯಲ್ಲಿ ಚುನಾವಣೆಗೆ ನಿಂತರು ಪಾಪ, ಲಾಸ್ಟ್ ಅವರಲ್ಲಿ ಕರ್ಕೊಂಬಂದು ಎಲೆಕ್ಷನ್ ನಿಲ್ಸಿದ್ರು. ಆ ಎಲೆಕ್ಷನ್ ಅಲ್ಲಿ ನಿಂತಾಗ ಈ ಇವತ್ತೇನು ನಿನ್ನೆ ಕಾರ್ಯಕ್ರಮ ಮಾಡಿ ನಡೆಸಿದ್ದಾರೆ, ವೋಟ್ ಚೋರಿ ಕಾರ್ಯಕ್ರಮ, ಇಂಡಿಪೆಂಡೆಂಟ್ ಅಭ್ಯರ್ಥಿ. ಈ ಇಷ್ಟು ಓಟ್ಗೆ ನಾವು ಹಿಂದೆ ಬರ್ಬೇಕಾದ್ರೆ ಕಾರಣನೂ ಅವರೇ. ಅಂತವರು ಈ ಕಾರ್ಯಕ್ರಮ ಮಾಡಿರೋದು ಇದು ಏನು ಅಸಹ್ಯ ಕಾಣಿಸುತ್ತೆ. ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೂ ಇಲ್ಲಿ ಏನ್ ಸೋತಿರುವ ಕ್ಯಾಂಡಿಡೇಟ್ ಇವ್ರು ಯಾರಿದ್ದಾರೆ, ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಅವರೇ ರಾಜುಗೌಡರು, ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಇದೆ, ಅವರ ಇದರಲ್ಲಿ ಮಾಡಬೇಕು ಅಂತ ನಮ್ಮದು ಮನವಿ.
ಅಫ್ಸರ್ ಪಾಷ ಮಾತನಾಡಿ, 2023ರಲ್ಲಿ ಕಾಂಗ್ರೆಸ್ ಅಧಿಕೃತ ಅಭ್ಯರ್ಥಿ ರಾಜೀವ್ ಗೌಡರಿಗೆ ಬೆಂಬಲ ನೀಡಿ ಎಂದು ಹೇಳಿದ ವಿ ಮುನಿಯಪ್ಪ ಅವರು ಈಗ ಇಂಡಿಪೆಂಡೆಂಟ್ ಅಭ್ಯರ್ಥಿ ಜೊತೆ ಕೈಜೋಡಿಸಿರುವುದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಗೊಂದಲ ಮೂಡಿಸುತ್ತಿದೆ ಎಂದು ಅಭಿಪ್ರಾಯಪಟ್ಟರು.
ಕೆಲವು ಪಕ್ಷದಲ್ಲಿ ಗೊಂದಲ ಇದೆ ಅಂತ ಹೇಳ್ತಾ ಇದ್ದಾರೆ. ಪಕ್ಷದಲ್ಲಿ ಗೊಂದಲ ಇರೋದು ಅವ್ರದ್ದು, ಮಾಡ್ತಾ ಇರೋದು ಅವ್ರ ಸ್ವಾರ್ಥಕ್ಕೆ. ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು, ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬಲವಾಗಿ ಬೆಳೆಸಬೇಕು ಅಂತ ಗುರಿ ಇದ್ದಿದ್ರೆ ನಮ್ಮ ಮಾಜಿ ಸಚಿವರು, ರಾಜ್ಯ ಉಪಾಧ್ಯಕ್ಷರು ವಿ ಮುನಿಯಪ್ಪ ಸಾಹೇಬರಿಗೆ ಮಿಸ್ಗೈಡ್ ಮಾಡಿ ಅವ್ರಿಗೆ ತಪ್ಪುದಾರದಲ್ಲಿ ಮಾಹಿತಿ ಕೊಟ್ಟು ಅವ್ರಿಗೂ ಸಹ ಜೊತೆಗೆ ಕರ್ಕೊಂಡು ಬಂದು ಒಂದು ಕಾಂಗ್ರೆಸ್ ಭವನದಲ್ಲಿ ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ಇದು ಬಹಳ ನಾವು ಕಾರ್ಯಕರ್ತರಲ್ಲಿ ನಮ್ಮ ಕಾಂಗ್ರೆಸ್ ಲೀಡರ್ಸ್ನಲ್ಲಿ ಇದು ಅನೇಕ ಕಡೆ ಚರ್ಚೆಗಳಾಗ್ತಾ ಇದೆ. ನಮ್ಮ ಮಾಜಿ ಸಚಿವರು, ಮಾಜಿ ಶಾಸಕರು, ಹಿರಿಯರು ಅವರು ಜೊತೆಗೆ ಬಂದಿರೋದು ಎಲ್ಲರಿಗೂ ಗೊಂದಲ ಇದೆ. ಇದು ಯಾಕೆ ಈ ಥರ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂಥೇಳಿ ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಚರ್ಚೆ ನಡೀತಾ ಇದೆ. ಯಾಕಂದರೆ ಹಿಂದೆ ನಡೆದಿದ್ದ 2023ರಲ್ಲಿ ಮಾನ್ಯ ರಾಜು ಗೌಡರ ನೇತೃತ್ವದಲ್ಲಿ ಅವರ ಅಭ್ಯರ್ಥಿ ಅಂತೇಳಿ ಅವರೇ ಸ್ವತಃ ಕ್ಷೇತ್ರದಲ್ಲಿ ಚುನಾವಣೆಗೆ ಮುಂದೆ ತಕೊಂಡು ಅವರೇ ಅಭ್ಯರ್ಥಿ ಅಂತ ಘೋಷಣೆ ಮಾಡಿ ಅವ್ರ ನೇತೃತ್ವದಲ್ಲೇ ಚುನಾವಣೆ ನಡೆಸಿ ನಾವು ಸೋತಿರೋದನ್ನು ಕಂಡು ಬರ್ತಾ ಇದೆ. ಇಂಥ ಒಂದು ಘಟನೆ ಇದ್ದಿದ್ದ ಟೈಮ್ನಲ್ಲಿ ಈ ಯಾರೋ ಇಂಡಿಪೆಂಡೆಂಟ್ ಇರೋರಿಗೆ ಎಲ್ಲರಿಗೂ ಈ ಗೊಂದಲ ಸೃಷ್ಟಿ ಮಾಡಿದ್ರೆ ಕೆಲವರು ಏನು ಮಾಡ್ತಾರೆ, ಈಗ ಸರ್ಕಾರ ಇದೆ, ಬೆನಿಫಿಷಿಯರ್ ಸೌಲಭ್ಯಗಳಿಗೆ ಓಡ್ತಾರೆ. ಏನೋ ನಮ್ಮ ಶಾಸಕರಿದ್ದಾರೆ, ಮಾಜಿ ಶಾಸಕರು, ಸಚಿವರು, ಹಿರಿಯರು, ಇವನ ಜೊತೆ ಹೋದ್ರೆ ಅವ್ರಿಂದ ಸೌಲಭ್ಯಗಳು ತಗೋಬೋದು ಅಂತೇಳಿ ಇಂಥದ್ದು ಎಲ್ಲನೂ ಈಗ ಕಾರ್ಯಕರ್ತನಲ್ಲಿ ಗೊಂದಲ ಆಗ್ತಾ ಇದೆ. ಈಗ ಅವರು ಒಂದು ಕಡೆ ಹೋಗೋದು, ಒಂದು ಲೆಟ್ರ್ ತಗೊಂಡು ಹೋಗೋದು, ಇವೆಲ್ಲ ನೋಡಿದ್ರೆ ಸಮಾಜಕ್ಕೆ ಒಂದು ಕೆಟ್ಟ ಮಾಹಿತಿ ಕೊಟ್ಟಂಗಿರುತ್ತೆ. ನಮ್ಮ ಕ್ಷೇತ್ರದ ಕಾಂಗ್ರೆಸ್ಸು ಹಿಂದಿನ ಹಿರಿಯರು, ಕಾಂಗ್ರೆಸ್ಗೆ ದುಡ್ದಿರೋರು ಇವೆಲ್ಲ ತಿಳುವಳಿಕೆ ತಿಳ್ಕೊಂಡು ಒಂದೇ ದಾರಿನಲ್ಲಿ, ಯಾಕಂದರೆ ಕ್ಷೇತ್ರದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಜಿಲ್ಲಾ ಅಧ್ಯಕ್ಷರಿದ್ದಾರೆ, ರಾಜ್ಯ ಅಧ್ಯಕ್ಷರಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, defeat candidate officials candidate Raju ಗೌಡರು ಇದ್ದಾರೆ. ಅವ್ರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ಮಾಡಿದ್ರೆ ಈ ಪಕ್ಷ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ಈಗ ಮುಂದೆ 24ನೇ ತಾರೀಕು CM ಬರೋ ಅವಕಾಶಗಳಿದೆ ಅಂತ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಮಾಧ್ಯಮದಲ್ಲಿ ಹೇಳ್ತಾ ಇದ್ದಾರೆ. ಈಗ ಯಾರು ಇಂಡಿಪೆಂಡೆಂಟ್ ಡಿಫೀಟ್ ಕ್ಯಾಂಡಿಡೇಟ್ ಇದ್ದಾನೆ ಅವ್ನು ಮಾಡೋಕ್ಕೆ ಸಾಧ್ಯನಾ? ರಾಜ್ಯದಲ್ಲಿ, ರಾಜ್ಯ ಮಟ್ಟದಲ್ಲಿ ಪಕ್ಷದ ವರಿಷ್ಠರು, ಪಕ್ಷದ ಜವಾಬ್ದಾರಿ ಇರೋರು ಡಿಫೀಟ್ ಕ್ಯಾಂಡಿಡೇಟ್, ಅಫಿಷಿಯಲ್ಸ್ ಕ್ಯಾಂಡಿಡೇಟ್ ಯಾರಿದ್ದಾರೆ ಅವ್ರಿಗೆ ಹೇಳ್ತಾರೆ, ಮಾಜಿ ಸಚಿವರು ವಿ ಮುನಿಯಪ್ಪ ಗಮನಕ್ಕೆ ತರ್ತಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಕೊಡ್ತಾರೆ. ಅವರೆಲ್ಲ ಸಂಘಟನೆ ಮಾಡಿ ಕಾರ್ಯಕ್ರಮ CM ಕಾರ್ಯಕ್ರಮಕ್ಕೆ ಒಂದು ಒಳ್ಳೆ ಶಕ್ತಿ ಬರುವಂಥ ಮಾಡೋಕ್ಕೆ ಅವಕಾಶಗಳು ಸಿಗತ್ತೆ. ಇದು ಏನೇನೋ ಒಂಥರ ಗೊಂದಲ ಮಾಡಿ ನಾನು ನಾನು ಅಂತ ಹೇಳ್ಕೊಳ್ತಾ ಇರೋದು, ಇದು ನಮ್ಮಂಥ ಸಬ್ ಲೀಡರ್ಸ್ಗೆ, ಪಕ್ಷಕ್ಕೆ ಬಹಳ ಒಂದು ನೋವಾಗುತ್ತೆ. ಇದಕ್ಕೆಲ್ಲ ಪಕ್ಷದ ಮುಖಂಡರು, ಪಕ್ಷದ ಹಿರಿಯರು ಎಲ್ಲರೂ ಇದು ಕಣ್ವಾಳ ಆಗ್ಬೇಕಂತ ಹೇಳಿ ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ಜನ ಮುಖಂಡರು ಇದ್ದರೂ ನೀವೇ ಯಾಕೆ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಳ್ತಿದ್ದೀರಿ ಎಂದು ಮಾಧ್ಯಮದವರ ಪ್ರಶ್ನೆಯಾಗಿತ್ತು. ಸರ್, ಕಾಂಗ್ರೆಸ್ ಮೇಲೆ ಟೀಕೆ ಮಾಡಿದಾಗ ಬಿಜೆಪಿಯವರಾಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು, ನೀವು ಮಾತ್ರ ಬಂದು ಪತ್ರಿಕಾಗೋಷ್ಠಿ ಮಾಡ್ತೀರಿ, ಬೇರೆಯವ್ರು ಯಾರು ಇಲ್ವಾ ಕಾಂಗ್ರೆಸ್ ಅಲ್ಲಿ ಅಂತ ಕೇಳ್ತಾ ಇದ್ದಾರೆ. ಪಬ್ಲಿಕ್ ಅಲ್ಲಿ ಡೊಮೈನ್ ಅಲ್ಲಿ ಚರ್ಚೆ ಗ್ರಾಸವಾಗ್ತಾ ಇದೆ.
ಕಾಂಗ್ರೆಸ್ ಪಕ್ಷದ ಅಭಿಮಾನ ಇದೆ, ಕಾಂಗ್ರೆಸ್ ಪಕ್ಷದ ಅಭಿಮಾನ ಇರೋದಕ್ಕೆ ಬಂದು ನಾವು ಮಾತನಾಡ್ತಾ ಇದ್ರಿ.
ಅಲ್ಲ, ಪ್ರತಿ ಸಲನೂ ನೀವೇ ಬರ್ತೀರಿ, ಯಾರು ಇಲ್ವಾ ಸರ್ ಅಂತ ಕೇಳ್ತಾ ಇದ್ದಾರೆ.
ಎಲ್ರು ಇಲ್ವಾ? ಯಾಕಿಲ್ಲ? ದಂಡ ಇಲ್ವಾ?
ಅದೇ ಸರ್, ಇಷ್ಟೇ ಜನ ಇರ್ತಾರೆ ಯಾಕೆ ಅಂತ.
ಪತ್ರಿಕಾಗೋಷ್ಠಿಗಾಗ್ಲಿ ಮತ್ತು ಪ್ರೆಸ್ ಮೀಟ್ಗಾಗ್ಲಿ ಕೆಲವರೇ ಭಾಗವಹಿಸ್ತಾರೆ, ಎಲ್ಲರೂ ಬರಲ್ಲ. ಅದೇ ಪ್ರತಿಭಟನೆ ಆಗ್ಲಿ, ಇಲ್ಲೊಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸ್ತಾರೆ.
ಕಾಂಗ್ರೆಸ್ ಮುಖಂಡ ಅಂತ ಹೇಳಿಕೊಳ್ಳುವ ಅಫ್ಸರ್ ಪಾಷಾ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತ ಅಭ್ಯರ್ಥಿಯಾಗಿ ಯಾವಾಗ ಸೇರ್ಪಡೆ ಆದರು ಎಂದಾಗ ಅಲ್ಲಿದ್ದ ಕಾಂಗ್ರೆಸ್ ಮುಖಂಡರು ತಕ್ಷಣ ಕಾಂಗ್ರೆಸ್ ಬಾವುಟ ಕೈಗೆ ಕೊಟ್ಟು ಶಾಲು ಹಾಕಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮಾಧ್ಯಮದವರ ಮುಂದೆ ಸೇರ್ಪಡೆ ಮಾಡಿಸಿದರು. ಅಫ್ಸರ್ ಸರ್ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಪರವಾಗಿ ಕುತ್ಕೊಂಡಿರ್ತಾರೆ. ಅಫ್ಸರ್ ಸರ್ ಇದುವರೆಗೂ ಕಾಂಗ್ರೆಸ್ ಬಾವುಟ ಹಿಡ್ದಿರೋದಾಗಿರ್ಲಿ, ಕತ್ತಲ್ಲಿ ಇದಾಗಿರ್ಲಿ ಇರಲ್ಲ. ಅವರು ಕಾಂಗ್ರೆಸ್ಗೆ ಯಾವಾಗ ಸೇರ್ಪಡೆ ಆದ್ರು ಅಂತ ಹೇಳ್ತಾರೆ ಸರ್. ಇನ್ನು ಈ ಕಾರ್ಯಕ್ರಮದಲ್ಲಿ ನಾಗನರಸಿಂಹ, ಶ್ರೀನಾಥ್, ಬಾಮಸ್ವಾಮಿ, ರಮಾಂಜಿ, ಮುರಳಿ, ಇಮ್ರಾನ್ ಪಾಷಾ, ಎಡಿಟಿಎಸ್ ವೆಂಕಟೇಶ್, ರಾಜ್ಕುಮಾರ್, ನಾರಾಯಣಸ್ವಾಮಿ, ನಾಗರಾಜ್ ಹಾಗೂ ಇತರ ಕಾಂಗ್ರೆಸ್ ಮುಖಂಡರು ಹಾಜರಿದ್ದರು. ವೋಟ್ ಚೋರ್ ಗದ್ದೆ ಚೋಡ್ ಅಭಿಯಾನ ಕಾಂಗ್ರೆಸ್ನಲ್ಲಿ ಒಳ ಸಂಘರ್ಷಕ್ಕೆ ಕಾರಣವಾಗಿದೆ. ಪಕ್ಷದ ಹಿರಿಯರು ಪುಟ್ಟು ಆಂಜನಪ್ಪ ವಿರುದ್ಧ ಶಿಷ್ಟಾಚಾರ ಉಲ್ಲಂಘನೆ ಆರೋಪ ಎತ್ತಿದ್ದಾರೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ, ಶಿಡ್ಲಘಟ್ಟ.
20 ಜನ ಕರೀಲಿಲ್ಲ ವೈಯಕ್ತಿಕ ಕಾರಣದಿಂದ ನೀವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀರಿ ಅನ್ನೋದು ಆರೋಪ.
ಯಾರು ಸರ್ ಹೇಳಿದ್ದು?
ಪಬ್ಲಿಕ್ ಅಲ್ಲಿ
ಹಾಗೆ.
ನಿಮ್ 20 ಜನ ಕರೆದು ಬಿಟ್ರೆ ಇಡೀ ಕಾಂಗ್ರೆಸ್ ಬಂತು ಅಂತ ಲೆಕ್ಕ.
ಸಾಧ್ಯ ಇಲ್ಲ.
ಈಗ ನೀವು ಹೇಳೋದಕ್ಕೆ ಮಾಜಿ ಸಚಿವರ ನೇತೃತ್ವದಲ್ಲೇ ನಿನ್ನೆ ನಡೆದಿರೋದು. ನೀವು ಹೋಗ್ಬೇಕಾಯ್ತು. ಆಂಜನೇಯಪ್ಪ ಬೇಡ,
ಮಾಜಿ ಸಚಿವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆದಿಲ್ಲ ಪಾಪ. ಮಾಜಿ ಸಚಿವರನ್ನ ಮಿಸ್ಗೈಡ್ ಮಾಡಿ ಕರ್ಕೊಂಡು ಬಂದವ್ರೆ.
ಮಿಸ್ಗೈಡ್ ಮಾಡಿದ್ರೆ
ಅದ ಈಗ ಮಾಜಿ ಸಚಿವರ ಬಗ್ಗೆ ಮಾತಾಡೋದು ಬೇಡ, ಯಾಕಂದ್ರೆ ಪಾಪ ಅವ್ರ ಬಗ್ಗೆ ನಿಮ್ಗೂ ಗೊತ್ತು, ನಮ್ಗಿಂತ ಹೆಚ್ಚಾಗಿ.
ಈಗ ಮಾಜಿ ಸಚಿವರ ಬಗ್ಗೆ ಬೇಡ, ಆಯ್ತು. ಈಗ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಮಾಡಿದ್ದು ನಿಮ್ದೇ ಪಕ್ಷದ ಕಾರ್ಯಕ್ರಮ ತಾನೆ, ನೀವೇ ಸೇರ್ಕೋಬೇಕು.
ನಮ್ದೇ ಪಕ್ಷ ಕಾರ್ಯಕ್ರಮ ಮಾಡ್ಲಿ, ಮಾಡೋದಕ್ಕೆ ಸ್ವಾಗತ ಇದೆ. ಆದ್ರೆ ಮಾಡೋದು ಯಾವ ರೀತಿ ಮಾಡ್ಬೇಕು? ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದು ಯಾರು ಹೇಳಿಲ್ಲ.
ನಿಮ್ ಮನೆ ಒಳಗೆ ನೀವು ಮಾತಾಡ್ಕೋಬೇಕಾ ಬಹಿರಂಗ? ನಿಮ್ ಮನೆ ಒಳಗೆ ಇದೆ, ಮನೆಯಲ್ಲೇ ಸಮಸ್ಯೆ ಇದೆ.
ಬೇರೆ ಹಂಗೆ
ಸಮಸ್ಯೆ ಉಂಟು ಮಾಡ್ತಾ ಇರೋ ಲೋಕಲ್ ಲೀಡರ್ಗಳ ಇಲ್ಲ ಸ್ಟೇಟ್ ಮಟ್ಟದ ರಾಜ್ಯ ಮಟ್ಟದ ಮುಖಂಡರು?
ಲೋಕಲ್ ಇಂದ ಸಮಸ್ಯೆ ಆಗಿದೆ, ಕ್ಲಿಯರ್ ಇದೆ.
ನೀವು ಸರ್ ಮಾಡ್ಕೋಬೇಕು.
ಯಾರು ಸರ್ ಮಾಡ್ಕೊಂತಾರ?
ಪ್ರತಿ ಬಾರಿನೂ ನೀವು ಹೊರಗಡೆ ರೋಡ್ ಬಂದು ಅವ್ರ ಮೇಲೆ ನೀವು, ನಿಮ್ಮ ಮೇಲೆ ಅವರು, ನೀವು ಮಾತಾಡ್ತಾ ಇದ್ರು ಆಗ್ಲೇ ಲೋಕಿ ಕೇಳೋದಕ್ಕೆ ಬರೀ ನೀವು ಇಷ್ಟೇ ಮಂದಿ ಕಾಂಗ್ರೆಸ್ ನಡೆಸ್ತಾ ಇದ್ರೆ
ಹಂಗೆ ಸುಮಾರು ಜನ, ಸಾವಿರಾರು ಜನ ಇದಾರೆ.
ಅವ್ರು ಬರ್ಬೇಕು. ಈಗ ರಾಜೀವ್ ಗೌಡ್ರು ಬಂದು ಹೇಳಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ರಾಜೀವ್ ಗೌಡ್ರು ಮತ್ತೆ ಇದೇ ಕಚೇರಿಯಲ್ಲಿ ಹೇಳಿದಾರೆ, ಅವ್ರು ಮಾಡ್ತಾರೆ ಕಾಂಗ್ರೆಸ್ ಕಾರ್ಯಕ್ರಮ, ಸ್ವಾಗತ, ಕಾಂಗ್ರೆಸ್ ಕಚೇರಿ ನಮ್ದೇನಲ್ಲ, ಬಂದ್ ಮಾಡ್ಲಿ ಅಂತ. ನಿಮ್ದೇನು ಬಂದ ಅಂತ
ನಮ್ದೇ ಅಂದ್ರೆ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಬಿಟ್ಟು ಮಾಡಿದಾರಲ್ಲ.
ಇವರೊಬ್ಬ ಬ್ಲಾಕ್ ಕಾಂಗ್ರೆಸ್ ನಿಮ್ಮ ಪಕ್ಷದ ಅಡಿಯಲ್ಲೇ
ಅಲ್ಲ, ಈಗ ನಿಮ್ದು ಪತ್ರಕರ್ತ ಅಲ್ಲ, ನಿಮಿಷ ನಿಮ್ದು ಪತ್ರಕರ್ತ ಸಂಘ ಇರುತ್ತೆ, ಸಂಘದಲ್ಲಿ ಒಂದು ನಿಯಮ ಇರುತ್ತೆ. ಆ ನಿಯಮನ ಗಾಳಿ ತಿರುಬಿಟ್ಟು ನೀವು ಕಾರ್ಯಕ್ರಮ ಮಾಡ್ತೀರಾ? ಅಲ್ಲ ನಿಮಿಷ, ಅಲ್ಲಿ ಉದಾಹರಣೆ ಹೇಳ್ತಾ ಇದ್ದು, ಒಂದ್ ಸಂಘ ಅಂದ್ರೆ ಒಂದ್ ಕಮಿಟಿ ಅಂದ್ರೆ, ಅಲ್ಲ ಒಂದ್ ಸಂಘ ಅಂದ್ರೆ ಒಂದ್ ಕಮಿಟಿ ಅಂದ್ರೆ ಅದಕ್ಕೊಂದು ನಿಯಮ ಇರುತ್ತೆ.
ನಮ್ಮ ರಾಜಕೀಯ ಪಕ್ಷ ಅಲ್ಲ.
ಆ ನಿಯಮನ ಉಲ್ಲಂಘನೆ ಮಾಡಿ ಮಾಡ್ತಾರೆ ಅಂತ ನಾವ್ ಹೇಳ್ತಾ ಇರೋದು.
ಈಗ ನಾನು ಹೇಳ್ತಾರ ಅದೆಲ್ಲ ಅವ್ರು ಮಾಡಿದ್ದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅವರು ಬೇರೆ ಏನೋ ಮಾಡಿದ್ರೆ ನೀವು ಅಪೋಸ್ ಮಾಡಿ, ಕಾಂಗ್ರೆಸ್ ಅಲ್ಲಿ ನಿಂತ್ಕೊಂಡು ಇಲ್ಲಿ ಕ್ಯಾಂಡಿಡೇಟ್ ಅಂತ ಅವ್ರು ಬೇರೆ ಕಾರ್ಯಕ್ರಮ ಮಾಡ್ತಾರೆ.
ಅವ್ರು ಕಾಂಗ್ರೆಸ್ ಪಕ್ಷ ಕಾರ್ಯಕ್ರಮ ಮಾಡಿದಾರಲ್ಲ, ಯೂತ್ ಕಾಂಗ್ರೆಸ್ ಕಮಿಟಿಯಿಂದ ಮಾಡಿದ್ರೆ ಸ್ವಾಗತ. ಇಲ್ಲ ಬೇರೆ ಬೇರೆ ವಿಂಗ್ಸ್ ಇದೆ, ಮಹಿಳಾ ಕಾಂಗ್ರೆಸ್ ಕಾರ್ಯಕ್ರಮದಿಂದ ಮಾಡಿದ್ರೆ ಅದಕ್ಕೊಂದು ಸ್ವಾಗತ. ಬೇರೆ ಬೇರೆ ವಿಂಗ್ಸ್ ಎಲ್ಲ ಇದೆಯಲ್ಲ, ಆದ್ರೆ ಇವ್ರು ಮಾಡಿದ ಏಕಾಏಕಿ ಪುಟ್ಟ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ, ಅದು ಖಂಡನೆ ಮಾಡ್ತಾ ಇದ್ದಾರೆ.
ಜಿಲ್ಲೆಯಿಂದ ಬಂದಿದ್ರು ಸರ್ ಯೂತ್ ಕಾಂಗ್ರೆಸ್ ಅವರು.
ಹ್ಞೂ,
ಈಗ ಪತ್ರಿಕಾಗೋಷ್ಠಿಯಲ್ಲಿ ಯೂತ್ ಕಾಂಗ್ರೆಸ್ ಅವರು ಜಿಲ್ಲೆಯವರು ಯಾರನ್ನ ಇದ್ದಾರಾ?
ಯಾರು
ಇಲ್ಲ ಬ್ಲಾಕ್ ಕಾಂಗ್ರೆಸ್ ಅವರು ಯಾರನ್ನ ಇದ್ದಾರಾ?
ಎಲ್ಲಿಗೆ?
ಇಲ್ಲೇ ಪತ್ರಿಕಾಗೋಷ್ಠಿನಲ್ಲಿ
ಹಾ, ಪತ್ರಿಕಾಗೋಷ್ಠಿಗೆ
ಯಾರು ಬರ್ಲಿಲ್ಲ ಅವ್ರ ಅಧ್ಯಕ್ಷರು?
ಯಾರನ್ನ ಅವ್ರಿಗೆ ಅವರು ಮಾಹಿತಿ ಕೇಳಿಲ್ಲ, ನಾವು ಅವ್ರಿಗೆ ಹೇಳಿಲ್ಲ, ಬಂದಿಲ್ಲ ಅಷ್ಟೇ.
ಬರ್ಲಿಲ್ಲ ಇವಾಗ.
ಹೇಳಿದ್ರೆ ಬರ್ತಾ ಇದ್ರು.
ಅಲ್ಲಪ್ಪ, ಅವ್ರು ಕೇಳ್ತಾ ಇರೋದು ರೆಪ್ರೆಸೆಂಟೇಟಿವ್ ಯಾರನ್ನ ಇದ್ದಾರ ಅಂತ. ನೀವ್ ಇದ್ದೀರಾ?
ಇಲ್ಲ, ಅವ್ರು ಅವರಲ್ಲಿ ಇದಾರೆ ಬಿಡು, ಮೈನಾರಿಟಿ ಇದಾರೆ.
ಇಮ್ರಾನ್ ಇದ್ದಾನೆ, ಈಗ ನೀವಿದ್ದೀರಾ?
ಅಲ್ಲ ಸರ್, ಈಗ KPCC ಅಲ್ಲೇ ಉಪಾಧ್ಯಕ್ಷರಾಗಿದ್ದಾರೆ ವಿ ಮುನಿಯಪ್ಪ ಅವರು.
ಬ್ಲಾಕ್ ಕಾಂಗ್ರೆಸ್ ಇದೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ ಬಂದು ಕುತ್ಕೊಂಡು ಹೇಳಿದ್ರೆ ಅದಕ್ಕೊಂದು ಅರ್ಥ ಇರ್ತದೆ. ನೀವ್ ಯಾಕೆ ರೆಫರ್ ಮಾಡ್ತಾ ಇದೀರಿ? ನಾನು ಹೇಳ್ತಾ ಇರೋದು ಸ್ಪಷ್ಟವಾಗಿ ಮುಂದಿನ ಬಂದು ಹೇಳ್ಬಿಟ್ರೆ ಕಾರ್ಯಕ್ರಮ ಯಶಸ್ವಿ ಆಗುತ್ತಾ? ನೇರವಾಗಿ ಹೇಳ್ಬೋದು.
ಸರ್, ನಿಷ್ಠಾವಂತ ಕಾರ್ಯಕರ್ತರಿಗೆ
ಅಣ್ಣ, ನಾವು ಒಬ್ಬರು ಹೇಳಿದ್ರೆ ಕಾರ್ಯಕ್ರಮ ವಿಶೇಷ ಆಗಲ್ಲ ಅಂತಲ್ಲ,
ನಿಷ್ಠಾವಂತ ಕಾರ್ಯಕರ್ತರಿಗೆ ಇಲ್ಲ.
ನಾವೊಬ್ಬರದಂತಲ್ಲ, ಸಂಘಟನೆ ಇದು.
ಅವರು ಇಲ್ಲ ಸಿಎಂ ಸಾಹೇಬ್ ಇದ್ದಾರೆ, ಅಪ್ಪಾಜಿಯವ್ರನ್ನ ಮುಂದೆ ಇಟ್ಕೊಂಡು ಅವರು ಹೇಳ್ತಾ ಇದ್ದಾರೆ.
ಈಗ ಈಗ ಯಾರಿಂದ ಡಿಫಿಡೆಡ್ ಕ್ಯಾಂಡಿಡೇಟ್ ಅಂದ್ರೆ ಸರಿ, ಇದೇ ರಾಜೇಗೌಡರು ಇದೇ ಕಚೇರಿ ಅವ್ರು ಮಾಡ್ತಾ ಇರೋದು ಕಾಂಗ್ರೆಸ್ ಕಾರ್ಯಕ್ರಮ.
ಈಗ 2003ರಲ್ಲಿ ಎಲೆಕ್ಷನ್ ಅಲ್ಲಿ ಸೆಂಟ್ರಲ್ ಬರ್ತಾರೆ
ಒಂದ್ ನಿಮಿಷ.
ಯಾರು?
ಶಿವಸ್ವಾಮಿ ಬಗ್ಗೆ
ಈಗ
ಈಗ ನಾವ್ ಹೇಳ್ತಾ ಇರೋದು ಪಕ್ಷದ ಕಾರ್ಯಕರ್ತರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಮಾತ್ರ ಅವರ ಬಗ್ಗೆ ಮಾತ್ರ ನಾವು ಮಾತಾಡ್ತಾ ಇದ್ದೀವಿ. ಅವ್ರು ನಿಷ್ಠಾವಂತ ಕಾರ್ಯಕರ್ತರಲ್ಲ. 2023ರಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಅವರು, ಮತ್ತೆ ಸೆಂಟ್ರಲ್ ಬರ್ತಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಪುಟ್ಟ ಆಂಜನಪ್ಪ ಅವರು.
ಈಗ ನಿಮ್ಮ ಪಕ್ಷದ ಮುಖಂಡರೇ ಸೇರಿಸ್ಕೊಂಡಿದ್ದಾಗ
ಮತ್ತೆ ಈಗ ನೆಕ್ಸ್ಟ್ ಎಲೆಕ್ಷನ್ ಬರ್ತಾ ಇದೆ, ಮತ್ತೆ ಕಾಂಗ್ರೆಸ್ ಬರ್ತಾ ಇದೆ. ನಿಮ್ಗೆ ಗೊತ್ತಿರೋ ವಿಷಯ.
DK Shivakumar ಬಳಿ.
ನಿಮ್ಮ ಪಕ್ಷದ KPCC ಅಧ್ಯಕ್ಷ ಅವ್ರನ್ನ ಸೇರಿಸ್ಕೊಂಡ ನಿಮ್ಮದು ಏನು ಗೊತ್ತಾ ಅಂತ.
ಸೆಂಟ್ರಲ್ ಬಂದು ಸೇರಿದ್ದಾರೆ ಸರ್, ಇಲ್ಲ ಅಂತಿಲ್ಲ. ಪಕ್ಷ ಸಮುದ್ರ ಇದ್ದಂಗೆ ಬರ್ಬೋದು, ಅದ್ರಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕು. ಗೊತ್ತು, ನಮ್ಮ ಇಂಡಿಪೆಂಡೆಂಟ್ ಈಗ ಕೋಆರ್ಡಿನೇಟರ್ ಆಗಿದ್ದಾರೆ, ಮತ್ತೆ ಡಿಪ್ಯೂಟಿ MLA ಸಾಹೇಬ್ರು ಇದ್ದಾರೆ, ಅವ್ರಿಗೊಂದು ಮಾಹಿತಿ ಇಲ್ಲ. ಈಗ ನಾವ್ ಇಷ್ಟೊಂದು ಕಾರ್ಯಕರ್ತರಿದ್ರಿ, ನಮ್ಗೊಂದು ಮಾಹಿತಿ ಇಲ್ಲ, ಅವ್ರು ಹೆಂಗ್ ಮಾಡಿದ್ರು? ಇಲ್ಲ, ಈಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿರೋದ್ರಿಂದ ನಮ್ಮ ರಾಜೇಗೌಡರು ಹೇಳಿದಾರಲ್ವಾ, 14ನೇ ತಾರೀಕು ಇದೇ ಭಾನುವಾರ ಇಲ್ಲಿ ಮಾಡ್ಬೇಕು ಅಂತ ಹೇಳಿದ್ದಾರೆ. ಇವ್ರು ಅವ್ರಿಗೂ ವಿಷಯ ತಿಳಿಸಿದ್ರ, ನಮಗೂ ವಿಷಯ ತಿಳಿದ್ರೆ, DM ಸಾಹೇಬರಿಗೆ ಅವ್ರಿಗೆ ಜ್ಞಾಪಕ ಶಕ್ತಿ ಇಲ್ಲ. ಆದ್ರಿಂದ ಪಾಪ ಅವ್ರು ಕರ್ಕೊಂಡು ಅವ್ರ ತಲೆ ಮೇಲೆ ಹೋಗೋದು ಕೆಲಸ ಮಾಡ್ತಾ ಇದ್ದಾರೆ. ಇದೇ ತರ ಮಾಡಿ ಹೋದ ಸಾರಿಗೂ ಪಕ್ಷ ಹಾಳಾಗೋದು, ಮೂರನೇ ಸ್ಥಾನಕ್ಕೆ ತಂದಿಟ್ಟಿದ್ದಾರೆ. ಮತ್ತೆ ಈಗ ಅದೇ ಕೆಲಸ ಮಾಡೋಕೆ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆ ಒಂದು ಕಡಿವಾಣ ಹಾಕ್ಬೇಕು, ಪಕ್ಷ ಬರ್ಬೇಕು ಅಂತ. ನಮಗ್ ಗೊತ್ತಿದ್ದ ವಿಷಯ ಏನಿಲ್ಲ. ಪತ್ರಕರ್ತರಿಗೆ ಬರ್ತಾರೆ ಎಲೆಕ್ಷನ್ ಟೈಮಲ್ಲಿ ನಾವು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಕಾಂಗ್ರೆಸ್ ಪ್ರೊಟೆಕ್ಷನ್ ಮಾಡಿದ್ದಾರೆ ಅವರು, ಇಲ್ಲವಲ್ಲ. ಮತ್ತೆ ಸೆಂಟ್ರಲ್ ಬಂದು ಜಾಯಿನ್ ಆಗಿದ್ದಾರೆ, ಇಲ್ಲ ಅಂದ್ರೆ ಅದಕ್ಕೆ ಯಾವ ತರ ಮಾಡ್ಬೇಕು?
ಕೆಲಸ ಮಾಡ್ತಾರೆ. ಹೈಕಮಾಂಡ್ ಅವ್ರು ಅದನ್ನೇ ಹೇಳಿದ್ರು. ಆದ್ರೆ ಅವ್ರು ಅಲ್ಲೂ ಅಂತಾನೆ ಇಲ್ಲಿ ಬಂದು ಮಾಡೋ ಕೆಲಸ ಮಾಡ್ತಾರೆ. ನಾವೇನಾಗ್ಬೇಕು ಇಲ್ಲಿ ಕಾರ್ಯಕರ್ತರು ಹೇಳಿ? 40-45 ವರ್ಷದಿಂದ ಪಕ್ಷ ಬರ್ತಾ ಇದೆ ಅಂತ ತಗೊಂಡು ಹೋಗ್ಬಿಟ್ಟು ಮೂರನೇ ಸ್ಥಾನಕ್ಕೆ ಬಂದಿದೆ ಸರ್ 2023ರಲ್ಲಿ.
ಅಪ್ಸರ್ ಸರ್ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಪರವಾಗಿ ಕುತ್ಕೊಂಡಿರ್ತಾರೆ. ಅಪ್ಸರ್ ಸರ್ ಇದುವರೆಗೂ ಕಾಂಗ್ರೆಸ್ ಬಾವುಟ ಹಿಡ್ದಿರೋದಾಗಿರ್ಲಿ, ಕತ್ತಲ್ಲಿ ಇದಾಗಿರ್ಲಿ ಇರಲ್ಲ. ಅವ್ರು ಕಾಂಗ್ರೆಸ್ಗೆ ಯಾವಾಗ ಸೇರ್ಪಡೆ ಆದ್ರು ಅಂತ ಹೇಳ್ತಾರೆ ಸರ್.
ಇದು ನಿಮಗೆ ಮಾಹಿತಿ ಬಂದಿರೋದು ತಪ್ಪು. ನಾನು 23 ಜನರಲ್ ಎಲೆಕ್ಷನ್ನಲ್ಲಿ ನಾವು ಕಾಂಗ್ರೆಸ್ಗೆ ಅಭ್ಯರ್ಥಿ ರಾಜೀವ್ ಗೌಡ್ರಿಗೆ ಸತತವಾಗಿ ಹೋರಾಟ ಮಾಡಿ ಜೊತೆಗೆ ನಿಂತ್ಕೊಂಡು ನಾವು ಕೆಲಸ ಮಾಡಿದ್ವಿ. ವಿ ಮುನಿಯಪ್ಪ ಜೊತೆನಲ್ಲಿನೂ ಕ್ಯಾಂಪಿಗೆ ಹೋಗಿದ್ದೀನಿ ಆ ಎಲೆಕ್ಷನ್ಗೆ, ರಾಜೀವ್ ಗೌಡ್ರ ಜೊತೆನಲ್ಲಿ ಹೋಗಿದ್ದೀನಿ. ಬಿ ಫಾರಂ ತಗೊಂಡು ಬರೋದಕ್ಕೂ ಜೊತೆಗೆ ರಾಜೀವ್ ಗೌಡ್ರ ಜೊತೆ ಸಾಥಿದ್ದೀನಿ. ಪಕ್ಷಕ್ಕೆ ಆ ಟೈಮ್ನಲ್ಲೇ ನಾವು ಎಲ್ಲಾನು ಸಿದ್ಧತೆ ಇಟ್ಕೊಂಡು ನಾವು ಜೊತೆಗೆ ಸೇರ್ಪಡೆ ಆಗಿ ಚುನಾವಣೆಗೆ ಕಂಪ್ಲೀಟ್ ಜವಾಬ್ದಾರಿ ತಗೊಂಡು ನಾನು ಕೆಲಸ ಮಾಡಿದ್ದೀನಿ. ಇದಕ್ಕೆ ಉದಾಹರಣೆ ನೋಡಿ, ಸಾಹೇಬರು ರಾಜ್ಯದ ಅಧ್ಯಕ್ಷರ ಜೊತೆನೆ ಆ ಟೈಮ್ ಆ ಸಂದರ್ಭದಲ್ಲಿ ಬಿ ಫಾರಂ ವಿಚಾರದಲ್ಲಿ ಮಾತಾಡಿ ನಾವೆಲ್ಲ ಜೊತೆಗಿರ್ತೀವಿ, ಬಿ ಫಾರಂ ಕೊಡಿ ಅಂತ ಮನವಿ ಮಾಡಿ ಅವ್ರಿಗೆ ಬಿ ಫಾರಂ ಕೊಡಿಸಿರೋದ್ರಲ್ಲಿ ನಾವು ಸತತವಾಗಿ ಪಕ್ಷಕ್ಕೆ ಕೆಲಸ ಮಾಡಿದ್ವಿ. ಆಮೇಲೆ ಹಂಗೆ ನಾವು ದುಡಿದಿದ್ದೀವಿ ಪಕ್ಷಕ್ಕೆ ದುಡಿದು ನಗರಸಭೆ ಚುನಾವಣೆಗಳಲ್ಲಿ ಎಲ್ಲ ಜೊತೆಗಿದ್ದು ಕೆಲಸ ಮಾಡಿದ್ವಿ. ಮೊನ್ನೆ 7 ಜನ ಓಡೋದ್ರಲ್ಲ, ಶಿಸ್ತಾಗಿರೋ ಕಾಂಗ್ರೆಸ್ಗೆ ಗೆದ್ದಿರೋರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮನವಿ ಮಾಡಿದ್ರು, ಬೇಡ ನೀವೆಲ್ಲ ಹೊಂದಾಣಿಕೆ ಇದ್ದು ನೀವು ನಗರಸಭೆ ಕಂಟ್ರೋಲ್ ಮಾಡಿ, ನಾನು ಇದ್ದೀನಿ ಜಿಲ್ಲಾ ಉಸ್ತುವಾರಿ, ನಗರಕ್ಕೆ ಒಳ್ಳೆ ನಾನು ಡೆವಲಪ್ಮೆಂಟ್ ಮಾಡ್ತೀನಿ ಅಂತ ಮನವಿ ಮಾಡಿದ್ರು. 7 ಜನದಲ್ಲಿ ಯಾರನ್ನ ಹಾಕೊಳ್ಳಿ ಅಧ್ಯಕ್ಷ ಸ್ಥಾನ, ನಾವು ದುಡಿತೀವಿ ಅಂತೇಳಿ ದುಡ್ಡು ಕಾಸು ಎಲ್ಲ ಖರ್ಚು ಮಾಡಿ ಅವ್ರ ಜೊತೆನಲ್ಲಿ ಇದ್ವಿ. ಬೆಳಿಗ್ಗೆ ಅವರೇ ಹೊರಟೋಗಿದ್ದಾರೆ. ಅದು ಎಷ್ಟೆಷ್ಟಕ್ಕೆ ಏನೇನು ಬಲಿ ಆಗಿದ್ದಾರೋ ಅಥವಾ ಕ್ಷೇತ್ರಕ್ಕೆ ಏನೋ ಮಾಡ್ಬೇಕಾ ಅಥವಾ ನಗರಕ್ಕೆ ಏನೋ ಮಾಡ್ಬೇಕಾ, ಏನೂ ನಡೆದಿಲ್ಲ ನಗರದಲ್ಲಿ. ಈಗ ಹಾಲಿ ಶಾಸಕರ ಜೊತೆ ಇದ್ದಾರೆ, ಏನ್ ಮಾಡಿದ್ದಾರೆ? ಯಾವ ಸರ್ಕಾರದಿಂದ ಗ್ರಾಂಟ್ ತಗೊಂಡು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ? ಈಗ ನಗರಸಭೆಯಲ್ಲಿ ಇರೋದು ಗ್ರಾಂಟ್ಸ್ ನಲ್ಲಿ ಲೂಟಿ ಮಾಡಕ್ ಹೋಗ್ತಾ ಇದ್ದಾರೆ, ಅದು ಅಮಾಯಕ ಅಧ್ಯಕ್ಷನ ಕುಣಿಸಿದ್ದಾರೆ. ಇನ್ನು ಅವಧಿ ಇದೆ, ಅವರೇ ಕೋರ್ಟ್ಗೆ ಹೋಗ್ಲಿಲ್ಲ, ಅವಧಿ ಇದೆ, 14 ತಿಂಗಳೇ ಆಗಿದೆ, ಇನ್ನ 14 ತಿಂಗಳಿದೆ ಅವ್ರಿಗೆ. ಅವರೇ ಸ್ವಂತ ಅವ್ರ ಪಕ್ಷದಲ್ಲಿ ಇರೋವ್ರೆ, ಅವ್ನಿಗೆ ಅಧ್ಯಕ್ಷರಿಗೆ ಓಟ್ ಹಾಕಿರೋವ್ರೆ, ಅವ್ರ ನೇಮ್ ಬೋರ್ಡ್ ಇದ್ರೆ ರೂಮ್ ಮೇಲೆ ಕಿತ್ತ ಬಿಸಾಕಿದ್ದಾರೆ. ಇಂಥ ಪರಿಸ್ಥಿತಿ ಅವ್ರ ಪಕ್ಷದಲ್ಲಿದೆ. ಈಗ ನಮ್ಮ ಪಕ್ಷದಲ್ಲಿ ಯಾವುದು ಗೊಂದಲ ಇಲ್ಲ, ಎಲ್ಲ ಹಿರಿಯರು ವಿ ಮುನಿಯಪ್ಪ ನೇತೃತ್ವದಲ್ಲಿ ಎಲ್ಲ ಕೆಲಸ ಮಾಡಿದ್ದೀವಿ, ಎಲ್ಲ ಇದೀವಿ. ಪಾರ್ಲಿಮೆಂಟ್ ಎಲೆಕ್ಷನ್ ನಲ್ಲಿ ನಾವು ದುಡ್ದಿದ್ದೀವಿ.
MLA election, local body election ನಲ್ಲಿ ಎಲ್ಲ ಸತತವಾಗಿ ಪಕ್ಷಕ್ಕೆ ದುಡಿತಾ ಇರೋದು ಎಲ್ಲ ಸಾಮಾಜಿಕವಾಗಿಯೂ ಇದೆ.
ಈಗ ನೀವು ಇಂಡಿಪೆಂಡೆಂಟು ಅಭ್ಯರ್ಥಿ, ಇಂಡಿಪೆಂಡೆಂಟ್ ಅಭ್ಯರ್ಥಿ ಅಂತ ಹೇಳಿದ್ರು. KPCC Bengaluru head ಆಫೀಸ್ನಲ್ಲಿ ಅವರು ಸೇರ್ಪಡೆ ಆಗ್ತಾರೆ. ಈಗ ನಿನ್ನೆ ಬಂದಂಥವರೆಲ್ಲ ಕಾಂಗ್ರೆಸ್ನವರೇ. ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಅಂತ ಹೇಳ್ತಾರೆ, ಅದಕ್ಕೇನು ಸರ್ ನೀವು?
ಇಂಡಿಪೆಂಡೆಂಟ್ ಅಂತ ಬಿಟ್ಟು ಹೇಳ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಅವರು ಸೇರ್ಪಡೆಯಾಗಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದ ತನ್ನದೇ ಆದ ನಿಯಮ ನೀತಿಗಳಿರುತ್ತೆ, ಶಿಷ್ಟಾಚಾರ ಇರುತ್ತೆ. ಶಿಷ್ಟಾಚಾರ ಉಲ್ಲಂಘನೆ ಕಾರ್ಯಕ್ರಮ ಮಾಡ್ತಾ ಇರೋದು, ಅದನ್ನ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗಿರ್ತಾರೆ, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಇದೆ, ಆ ಸಮಿತಿ ನೇತೃತ್ವದಲ್ಲಿ ಕೆಲಸ ಮಾಡ್ಲಿ, ಪಕ್ಷದ ಅಡಿಯಲ್ಲಿ ಕೆಲಸ ಮಾಡ್ಲಿ, ಯಾರು ಬೇಡ ಅಂತಾರೆ? ನಿನ್ನೆ ಮಾಡೋಂಥ ಕಾರ್ಯಕ್ರಮವನ್ನ ಅದೇ ಬ್ಲಾಕ್ ಕಾಂಗ್ರೆಸ್ ನೇತೃತ್ವದಲ್ಲಿ ಮಾಡಿದ್ರೆ ಎಷ್ಟು ಎಷ್ಟು ಬೆಲೆ ಇರ್ತಾ ಇರಲ್ಲ ಅವ್ರಿಗೆ. ಈಗ 16ನೇ ತರ ಕಾರ್ಯಕ್ರಮ ಮಾಡ್ತಾ ಇರಲ್ಲ, ಆ ಕಾರ್ಯಕ್ರಮ ಬರ್ಲಿ ಅವರು, ಆ ಕಾರ್ಯಕ್ರಮ ಬಂದ್ಬಿಟ್ಟು ಭಾಗವಹಿಸ್ಲಿ, ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸ್ಲಿ, ಸ್ವಾಗತ ಮಾಡ್ತೀರಿ.